ನಮಸ್ಕಾರ ಸ್ನೇಹಿತರೆ, welcome to Exam IAS Academy. ತಮಗೆಲ್ಲ ನಮ್ಮ ಈ ಕಾರ್ಯಕ್ರಮವನ್ನು ಸ್ವಾಗತಿಸ್ತಾ, ಇಂದಿನ ತರಗತಿಯಲ್ಲಿ ಮಾನ್ಯ ಆನಂದ್ ಅವರು ನಮ್ಮ ಜೊತೆ ಈ ಕಾರ್ಯಕ್ರಮಕ್ಕೆ ಜಾಯ್ನ್ ಆಗಿದ್ದಾರೆ. ಮಾನ್ಯ ಆನಂದ್ ಅವರೇ, ನಮ್ಮ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ಕಾರ ಸರ್.
ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ, ಮೊಟ್ಟ ಮೊದಲ ಬಾರಿಗೆ, ಮೊದಲನೇ ಬಾರಿಗೆ 384 ಅಧಿಸೂಚನೆಯಲ್ಲಿ ನಮ್ಮ ಆನಂದ್ ಅವರು ಮುಖ್ಯ ಪರೀಕ್ಷೆಯನ್ನು ಬರೆದಿದ್ದಾರೆ. ಅವರ ಪ್ರಾಕ್ಟಿಕಲ್ ಅನುಭವ ಹೇಗಿತ್ತು, ಅವರ ಪ್ರಿಪರೇಷನ್ ತಯಾರಿ ಹೇಗಿತ್ತು, ಅವೆಲ್ಲವನ್ನು ಕುರಿತು ನಾನು ಸಂಕ್ಷಿಪ್ತವಾಗಿ ತಯಾರಿ ನಿಮ್ಮ ಜೊತೆ ಡಿಸ್ಕಸ್ ಮಾಡೋ ಪ್ರಯತ್ನವನ್ನು ಮಾಡ್ತೇನೆ. ಮಾನ್ಯ ಆನಂದ್ ಅವರೇ, ಹೇಗಿತ್ತು ನಿಮ್ಮ ಮೊದಲ ಮುಖ್ಯ ಪರೀಕ್ಷೆ ಅನುಭವ? ಅದನ್ನು ನಮ್ಮ ಜೊತೆ ಹಂಚಿಕೊಳ್ಳೋದಾದ್ರೆ.
ಸರ್, ನಾವು ಫಸ್ಟು ಪ್ರಿಲಿಮ್ಸ್ ಬರೆದಾಗ, ಪ್ರಿಲಿಮ್ಸ್ ಕ್ಲಿಯರ್ ಆಯ್ತು ಅಂತ ಗೊತ್ತಾದಾಗ, ಕೀ ಆನ್ಸರ್ ನೋಡಿದಾಗ ನಮ್ಮದು ಫಸ್ಟ್ ಥಾಟ್ ಏನು ಬಂತು ಅಂತಂದರೆ, ನೋಟ್ಸ್ ಏನಪ್ಪ? ಸೊ ನೋಟ್ಸ್ ಏನಪ್ಪ ಅಂತಂತಂದಾಗ ನಾವು ಎಲ್ಲ ಬುಕ್ ಸ್ಟಾಲ್ ಹೋಗಿ ನೋಡಿದಾಗ ಅಲ್ಲಿ ನೋಟ್ಸಿಂದು ಒಂದು ಭಂಡಾರವೇ ಇತ್ತು ಸರ್. ಆದರೆ ಯಾವ ನೋಟ್ಸ್ ರೆಫರ್ ಮಾಡಬೇಕು, ಯಾವ್ದು ಕನ್ಸೈಸು, ಏನೂ ಗೊತ್ತಾಗಲ್ಲ. ಸೊ ಹಂಗೆ ಆ ಟೈಮಲ್ಲಿ ನಾನು ಹೆಲ್ಪ್ ಆಗಿದ್ದು ಫ್ರೆಂಡ್ ಸರ್ಕಲ್ಲು. ಸೊ ಅವ್ರ ಕಡೆಯಿಂದ ಸಜೆಷನ್ಸ್ ತೊಗೊಂಡು ಯಾವ ನೋಟ್ಸ್ ರೆಫರ್ ಮಾಡಬೇಕು ಸರ್. ನೋಟ್ಸ್ ರೆಫರ್ ಮಾಡೋಕ್ಕೆ ನಮಗೆ ಒಂದು ತಿಂಗಳು ಹಿಡೀತು ಸರ್.
ಓಕೆ, ಸೊ ನೋಟ್ಸ್ ಏನು ಗೊತ್ತಾ, ಮೊದಲ ಅನುಭವ ಹೇಗಿರುತ್ತೆ, ನೋಟ್ಸ್ ಅನ್ನ ಇದನ್ನೇನು ಗೊತ್ತಾ ಅನುಭವ, material is a very important ಅನ್ನೋದು ನೀವು ಹೇಳ್ತಾ ಇದ್ದೀರಾ. ಹಾಗಾದ್ರೆ ಇದ್ರ ನಂತರ ನಿಮ್ಮ ತಯಾರಿ ಹೇಗೆ ನಡೆಸಿದ್ರಿ, ಅದ್ರ ಬಗ್ಗೆ ಸ್ವಲ್ಪ ಬೆಳಕು ಚೆಲ್ಲೋದಾದ್ರೆ.
ಸರ್, ನೋಟ್ಸ್ ಎಲ್ಲ ಒನ್ ಮಂತ್ ಅಂದರೆ GS 1 ಆಗಿರ್ಬೋದು, GS 2, GS 3, GS 4. GS 1ನಲ್ಲಿ sir ನಮಗೆ ತುಂಬ ಕಷ್ಟ ಆಗಿದ್ದು GS 1 part. ಯಾಕಂದರೆ ಅಲ್ಲಿ ಮೂರು ಸಬ್ಜೆಕ್ಟ್ ನಮ್ಗೆ ಅನ್ನೋನ್ ಆಗಿತ್ತು ಸರ್. ಹಿಸ್ಟ್ರಿ ಪಾರ್ಟ್ ಆಗಿರ್ಬೋದು, ಕರ್ನಾಟಕ ಹಿಸ್ಟ್ರಿ, ಆಮೇಲೆ ಸೊಸೈಟಿ ಪಾರ್ಟು, RD. ನಾವು UPSC preparation ಮಾಡಬೇಕಾದ್ರೆ ಭಾಳ ಕಮ್ಮಿ ಸರ್ ನಾವು ಆ ಥರದ್ದು ಪ್ರಿಪೇರ್ ಮಾಡೋದು. ಸೊ GS 1 part ನಮಗೆ ಭಾಳ ಬಲ್ಕಿ ಆಗಿದ್ದರಿಂದ ನನಗೇನು ಅನ್ನಿಸ್ತು, ಯಾಕೆ ನಾವು ಮೊದಲೇ ಇದು ಮಾಡಬಾರ್ದಾಗಿತ್ತು, ಯಾಕೆ ನಾವು ಮೊದಲೇ ಇದನ್ನು ನೋಟ್ಸ್ ರೆಡಿ ಮಾಡಬಾರ್ದಾಗಿತ್ತು ಅನ್ನೋದೊಂದು ಡೌಟು ಯಾವಾಗಲೂ ಕಾಡ್ತಿತ್ತು ಸರ್.
ಓಕೆ, ಅಂದ್ರೆ ಒಂದು ಮಟೀರಿಯಲ್, ಒಂದು ಆ ಮಟೀರಿಯಲ್ ಇರೋದನ್ನ ನಾವು ಪ್ರಿಪ್ರೇಷನ್ಸ್ ಮೊದಲೇ ಮಾಡ್ಕೊಂಡ್ರೆ ನಮಗೆ ಇನ್ನೂ ಹೆಲ್ಪ್ ಆಗುತ್ತೆ ಅನ್ನೋದು, ಅದನ್ನ ನನ್ನ ಕೊರತೆಯನ್ನು ಅನುಭವಿಸಿದೆ ಅನ್ನೋ ಅಂಶವನ್ನ ನೀವು ಬೆಳಕು ಚೆಲ್ಲುವ ಪ್ರಯತ್ನವನ್ನು ಮಾಡ್ತಾ ಇದ್ರಿ. ಸೊ ಈಗ ನೋಡಿ ಏನಾಗಿದೆ, ಮಾರ್ಕೆಟಲ್ಲಿ ಇರುವಂತಹ ಎಲ್ಲಾ ಮಟೀರಿಯಲ್ಸ್ಗಳಿರ್ತವೆ, ಆದ್ರೆ ಎಕ್ಸಾಮ್ ದೃಷ್ಟಿಯಿಂದ ನಮ್ಗೆ ಏನ್ ಬೇಕು, ಒಂದು ಉತ್ತರ ಬರಿಬೇಕಾದ್ರೆ ಆ ಉತ್ತರ ಬರೆಯುವಂತಹ ಮಟೀರಿಯಲ್ ನಮ್ಗೆ ಏನಾಗುತ್ತೆ ಅಂದ್ರೆ ಕಷ್ಟ ಆಗ್ತಾ ಹೋಗುತ್ತೆ. ಅಂಡ್ ಅದು ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಂದ್ರೆ ಕತೆ ಹೇಳಕ್ಕೆ ಬರೋದಿಲ್ಲ, ಯಾಕಂದ್ರೆ ಕನ್ನಡ ಮಾಧ್ಯಮದವ್ರು ಮ್ಯಾನುವಲೇ ಮಾಡ್ಬೇಕು ಅವರು, ಹೌದಾ? ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಸ್ವಲ್ಪ UPSC background ಇರೋರಿಗೆ ಮತ್ತು UPSC ವೆಬ್ಸೈಟ್ಸ್ಗಳನ್ನು ರೆಫರ್ ಮಾಡಿದಾಗ ಅವರಿಗೆ ಸ್ವಲ್ಪ ಹೆಲ್ಪ್ ಆಗ್ಬೋದು. ಅದು ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗೆ ಇನ್ನೂ ಸ್ವಲ್ಪ ಕಷ್ಟ ಅಂತ ನನಗನ್ಸುತ್ತೆ. ಏನಂತೀರಾ ಇದ್ರ ಬಗ್ಗೆ?
ಹೌದು ಹೌದು ಸರ್. ಸೊ ನಾವು ಆಮೇಲೆ ಏನು ಮಾಡಿದ್ವಿ ಸರ್, ಹೆಂಗೆ ಹೆಲ್ಪ್ ಆಗ್ಬೋದು ಏನು ಅಂತಂದಾಗ ಫ್ರೆಂಡ್ಸ್ ಕಡೆಯಿಂದ ಸಜೆಷನ್ಸ್ ತೊಗೊಂಡಾಗ ನಾವು ಫಸ್ಟ್ ಜಾಯ್ನ್ ಆಗಿರೋದೇ ಡೈಲಿ ಟೆಸ್ಟ್ ಅಂತೆ ಸರ್.
ಓಕೆ.
ನಾವೇ ಒಂದು ಕೋರ್ ಗ್ರೂಪ್ ಇತ್ತು ಸರ್, ಒಂದು 10 ಮೆಂಬರ್ಸ್ದು.
ಓಕೆ.
ನಾವೆಲ್ಲರೂ ಸೇರಿ ಒಂದಿಷ್ಟು ಕ್ವಶನ್ಸನ್ನು ಆಯ್ಕೆ ಮಾಡಿಕೊಂಡು ಡೈಲಿ ಇಷ್ಟು ಟೆಸ್ಟ್ ಬರೆದು ಬರಬೇಕು, ಅಂದರೆ ಇಷ್ಟು ಕ್ವಶನ್ಸ್ ಬರೆದು ಬರಬೇಕು ಅಂತಂದಾಗ ಫಸ್ಟ್ ಟೈಮ್ ನನ್ನ ಅನುಭವ ಹೆಂಗಿತ್ತು ಅಂದ್ರೆ ಸರ್, ನಾವು ಫಸ್ಟ್ ಟೈಮ್ ಟೆಸ್ಟ್ ಬರೆದಾಗ ಒನ್ ಅವರಲ್ಲಿ ಮೂರು ಕ್ವಶನು ಬರೆಯೋಕ್ಕಾಗ್ತಿರ್ಲಿಲ್ಲ ಸರ್.
ಹಾಂ.
ಸೊ ಅಷ್ಟು ಕಷ್ಟ ಆಗ್ತಿತ್ತು.
ಹೌದು ಹೌದು ಹೌದು
ಸೊ ಅವಾಗ ಫ್ರೆಂಡ್ ಕೊಟ್ಟಿರೋ ಸಜೆಷನ್ಸ್ ಏನಂತಂದರೆ, ನೀವು ಡೈಲಿ ಟೆಸ್ಟ್ ಜಾಯ್ನ್ ಆಗಿ, ಸೊ that ನೀವು ಡೈಲಿ ಇಂಪ್ರೂವೈಸ್ ಮಾಡಿದ್ರೆ ನಿಮಗೆ ಬರ್ಡನ್ ಆಗಲ್ಲ ಅಂಥೇಳಿ ನಾವು ಡೈಲಿ ಟೆಸ್ಟ್ ಜಾಯ್ನ್ ಆದೆ ಸರ್.
ಓಕೆ, ಅಂದ್ರೆ ನೀವು ಡೈಲಿ ಟೆಸ್ಟ್ ಬರೆದ್ರೆ ಮಾತ್ರ it is progress ಅನ್ನೋದು ಮನುಷ್ಯ ಪರ್ಫೆಕ್ಟ್ ಆಗೋದು ಪ್ರಾಕ್ಟೀಸ್ನ ಮೂಲಕ ಹೊರತು ನಾವು ಏನಾದರೂ ಜಸ್ಟ್ ಮೈಂಡ್ನಲ್ಲಿ ಏನು ಕ್ಯಾಲ್ಕುಲೇಷನ್ ಮಾಡಿಕೊಂಡು ನಾನು ಬರೆಯಬಲ್ಲೆ ಅಂಶದಿಂದ ಅಲ್ಲ ಎಂಬ ಅಂಶವನ್ನ ನೀವು ಬೆಳಕು ಚೆಲ್ಲುವ ಪ್ರಯತ್ನವನ್ನು ಮಾಡ್ತಾ ಇದ್ರಿ. ಇದು ಒಂದು ಆಸ್ಪೆಕ್ಟ್ಸ್. ಆದ್ರೆ ಈಗ ಟೆಸ್ಟ್ ಸೀರೀಸ್ನ ಮಹತ್ವ ಏನು ನಿಮ್ಮ ದೃಷ್ಟಿಯಲ್ಲಿ? ಆಸ್ ನೀವು ಟೆಸ್ಟ್ ಸೀರೀಸ್ ಬರೆದಿದ್ರಿ ಮತ್ತು ನಾನು ಪ್ರಾಕ್ಟೀಸ್ ಮಾಡಿದ್ರೆ ಮಹತ್ವ ಏನು ನಿಮ್ಮ ಪ್ರಕಾರ?
ಸರ್, ನಮ್ಮ ಮೈಂಡಲ್ಲಿ ಒಂದು ಥಾಟ್ ಇರುತ್ತೆ ಸರ್, ನಾವು ಇನ್ನೂ ಓದಿಲ್ಲ, ನಾವು ಇನ್ನೂ ಓದೋದು ಮುಗ್ದಿಲ್ಲ, ನಮಗೆ ಬರೆಯೋಕ್ಕಾಗುತ್ತಾ ಏನಿಲ್ಲ ಅಂಥೇಳಿ. ಬಟ್ ಟೆಸ್ಟ್ ಸೀರೀಸ್ ಜಾಯ್ನ್ ಆದಾಗ ಸರ್ ನಮ್ದೆಲ್ಲ ಫಿಯರು ಅದು ಹೊರಗೆ ಬರುತ್ತೆ. ಸೊ ನಾವು ಆ ಕ್ವಶನ್ ನೋಡಿದಾಗ ಯಾವ ಥರ ಅಪ್ರೋಚ್ ಆಗ್ತೀವಿ, ನಮ್ಮ ಮೈಂಡ್ ಥಾಟ್ ಪ್ರೊಸೆಸ್ ಹೆಂಗಿರುತ್ತೆ, ಆ್ಯಂಡ್ then ನಾವು ಹೆಂಗೆ ಆ ಕ್ವಶನನ್ನು ಅಪ್ರೋಚ್ ಆಗಿ ಯಾವ ಯಾವ ಪಾಯಿಂಟ್ಸ್ ಬರಿತೀವಿ, ಅದನ್ನೆಲ್ಲ ಸರ್ ನಾವು ಮೊದಲೇ ಮಾಡಿದಾಗ ನಮಗದು ಬೆನಿಫಿಟ್ ಆಗಿರುತ್ತೆ ಸರ್.
ಓಕೆ, ಸಿ ಇವ್ರ ಮಾತನ್ನ ನಾನು ಕೇಳಿದಾಗ ನನಗೆ ಒಂದು ನೆನಪು ಬರ್ತದೆ. ಏನಂತ, ಇಲ್ಲಿ ಯಾವುದು ಪರ್ಫೆಕ್ಟ್ ಅನ್ನೋ ಆನ್ಸರ್ ಅನ್ನೋದು ಯಾವುದು ಇಲ್ಲ ಇಲ್ಲಿ. ನೀವು ಫಸ್ಟ್ ಆನ್ಸರ್ ಯಾವಾಗಲೂ ನಿಮ್ಗೆ ವರ್ಸ್ಟ್ ಆನ್ಸರೇ ಇರ್ತದೆ. ಈಗ ಈ ಮಾತನ್ನ ನನಗೆ ಅನುದೀಪ್ ದುರಿಶೆಟ್ಟಿ ಅವರು ನಮ್ಮ ದೇಶಕ್ಕೆ ಪ್ರಥಮ ರ್ಯಾಂಕ್ ಅನ್ನು ಪಡ್ಕೊಂಡಿದ್ರು. ಅವ್ರು ಆಲ್ರೆಡಿ ಆಫೀಸರ್ ಆಗಿ ಕೂಡ ಇದ್ರು. ಅವರು ಫಸ್ಟ್ ರ್ಯಾಂಕ್ ಬಂದ್ಮೇಲೆ ಒಂದು ಏನು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ, there is no perfect in this world. Perfect ಅನ್ನೋ ಆನ್ಸರ್ ಅನ್ನೋದು ಈ ವರ್ಲ್ಡ್ ನಲ್ಲೇ ಇಲ್ಲ. ನೀವು ಬರೆದ ಮೇಲೇನೆ ನೀವು ಪರ್ಫೆಕ್ಟ್ ಆಗ್ತೀರಾ. ಸೊ ಬರೆಯುವುದು ಮತ್ತು ಪ್ರಾಕ್ಟೀಸ್ ಮಾಡುವುದು ವೆರಿ ಇಂಪಾರ್ಟೆಂಟ್ ಎಂಬ ಅಂಶವನ್ನ ನೀವು ಬೆಳಕು ಚೆಲ್ತಾ ಇರ್ತದೆ ನಾನು ಭಾವಿಸ್ಕೊಳ್ತೇನೆ.
ಹೌದು ಸರ್.
ಹಾಗಾದ್ರೆ ಈ ನೀವೆಲ್ಲದರ ಅನುಭವದ ನಡುವೆ ಈಗ ಫ್ಯೂಚರ್ ಪ್ರಿಪರೇಷನ್ ಮಾಡ್ತಾ ಇದ್ದಾರೆ ವಿದ್ಯಾರ್ಥಿಗಳಿಗೆ, ಅವರಿಗೆ ನಿಮ್ಮ ಸಲಹೆಗಳೇನು?
ಸರ್, ಫ್ಯೂಚರ್ ಯಾರ್ಯಾರು ಇದಕ್ಕೆ ಪ್ರಿಪೇರ್ ಮಾಡ್ತಿದಾರಲ್ಲ ಸರ್, ಅವರು ಮುಂಚಿತವಾಗಿ ಒಂದು ಟೆಸ್ಟ್ ಸೀರೀಸ್ ಜಾಯ್ನ್ ಆಗಿ ಆ ಟೆಸ್ಟ್ ಸೀರೀಸ್ ಕಡೆ ಗಮನ ಕೊಟ್ಟು ಡೈಲಿ ಪ್ರಾಕ್ಟೀಸ್ ಮಾಡೋದ್ರಿಂದ ಅವರು ಅಂದರೆ ಒಂದು ಎಲ್ಲರಿಗಿಂತ ಒಂದು ಫೋರ್ ಫ್ರಂಟಲ್ಲಿ ಇರ್ತಾರೆ ಸರ್ ಮುಂಚಿತವಾಗಿ. ಆ್ಯಂಡ್ then ನಮ್ಗೆ ಹೆಲ್ಪ್ ಆಗಿರೋದು ಹೆಂಗಂದ್ರೆ ಸರ್, ನಾವು ಫ್ರೆಂಡ್ಸ್ ಕಡೆಯಿಂದ ಸಜೆಷನ್ ತೊಗೋತಿದ್ದೆ, ಫ್ರೆಂಡ್ಸ್ ಬರ್ದಿರೋ ಆನ್ಸರ್ಸು, ಟಾಪರ್ಸ್ ಬರ್ದಿರೋ ಆನ್ಸರ್ಸು ಅದನ್ನೆಲ್ಲ ಕಂಪೇರ್ ಮಾಡ್ಕೋತಿದ್ದೆ. ನಾವೆಲ್ಲ ಒಂದು 10 ಜನ ಇದ್ವಿ ಸರ್, ರಾಘು ಸರ್ ಆಗಿರ್ಬೋದು, ಚಂದ್ರು ಸರ್ ಆಗಿರ್ಬೋದು, ನೀವು ಆಗಿರ್ಬೋದು, ನಾವೆಲ್ಲರೂ ಒಂದು ಕಡೆ ಕುಂತಾಗ ಅಥವಾ ಟೀ ಪಾಯಿಂಟಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಎಲ್ಲ ಕ್ವಶನ್ಸು ಡಿಸ್ಕಸ್ ಮಾಡಿದಾಗ ನಮ್ಗೆ ಗೊತ್ತಾಗ್ತಿತ್ತು ಏನು ಇಂಟ್ರಡಕ್ಷನ್ ಬರಿಬೇಕು, ಏನು ಕನ್ಕ್ಲೂಷನ್ ಬರಿಬೇಕು, ಏನು ಬರೆದ್ರೆ ಚೆನ್ನಾಗಿರುತ್ತೆ ಈ ಕ್ವಶನಿಗೆ ಅಂತೇಳಿ. ಸರ್, ನನಗೆ ಹೆಲ್ಪ್ ಆಗಿರೋದು ಚಂದ್ರು ಸರು ಎಸ್ಸೆ ಹೇಳ್ಕೊಟ್ಟಾಗ, ಆ್ಯಂಡ್ ರಾಘು ಸರು ಇಥಿಕ್ಸ್ ಎಲ್ಲ ಹೆಂಗೆ ಇಥಿಕ್ಸ್ ಕ್ವಶನ್ಸು ಎಕ್ಸಾಂಪಲ್ಸ್ಗಳು ಹೆಂಗೆ ಆಯ್ಕೆ ಮಾಡ್ಕೋಬೇಕು, ಆ್ಯಂಡ್ then ನೀವು GS 1ಗೆ ಎಷ್ಟು ಹೆಲ್ಪ್ ಮಾಡಿದ್ದೀರಾ, ಅದನ್ನೆಲ್ಲ ಮರೆಯೋಕ್ಕಾಗಲ್ಲ ಸರ್.
ಓಕೆ, ಈಗ ನಮ್ದೆಲ್ಲ ಆಸ್ ಎ ಟೀಮ್ ಆಗಿ ನಾವು ಆಸ್ ಎ ಟೀಮ್ ವರ್ಕ್ ಆಗಿ ವರ್ಕ್ ಮಾಡ್ತಾ ಇದ್ದೀವಿ. ಈಗ ನಮ್ಮ ಟೀಮಿನ ಒಂದು ಕಾಮನ್ ಗೋಲ್ ಏನಂತಂದ್ರೆ ನಾವೆಲ್ಲರೂ ಈ ಸಾರಿ ಏನಾಗುತ್ತೆ ಸೆಲೆಕ್ಷನ್ ಆಗಬೇಕು. ಯಾಕಂದ್ರೆ ನಾವು ಅರೌಂಡ್ ಒಂದು 10 ಇಯರ್ಸ್, ಒಂದು 8 to 10 years ನಾವು ಈ ಫೀಲ್ಡ್ ಅಲ್ಲಿ ನಾವು ವರ್ಕ್ ಮಾಡ್ತಾ ಇದ್ದೀವಿ. ಅಂಡ್ ಇದರ ಕಠಿಣತೆ, ಇದರ ಸವಾಲು, ಇದರ ವೇದನೆ, ಇದರ ಸಂವೇದನೆ ಎಲ್ಲ ನಾವು ಅನುಭವಿಸ್ತಾ ಇದ್ದೀವಿ. ಇದರ ಜೊತೆಗೆ ಮತ್ತೆ ನಮ್ಮ ಗುರಿಯ ಕಡೆಗೆ ನಾವು ಮುಂದುವರಿಯುವ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ಈಗ ಜಸ್ಟ್ ನಾನು ಒಂದು ಸಿಂಪಲ್ ನಿಮಗೆ ಎಕ್ಸಾಂಪಲ್ ಕೊಡುವಂದ್ರೆ, ಎಕ್ಸಾಮ್ ಹಾಲಲ್ಲಿ ನೀವು 384 ಎಕ್ಸಾಮ್ ಹಾಲಲ್ಲಿ ಬಂದಾಗ ನಿಮ್ಮ ಅನುಭವ ಹೇಗಿತ್ತು? How paper ನೋಡಿದಾಗ what is your first thought?
Sir, ನನ್ನ ಫ್ರೆಂಡ್ಸು ಯಾವಾಗಲೂ ಹೇಳೋರು, ನೀವು ಇಲ್ಲಿ ಓದೋದಾಗಿರ್ಬೋದು, ಇಲ್ಲಿ ಬರೆಯೋದಾಗಿರ್ಬೋದು, ಅದು ತುಂಬ ಡಿಫ್ರೆಂಟ್ ಇರುತ್ತೆ ಎಕ್ಸಾಮ್ ಹಾಲಿಗೆ ಕಂಪೇರ್ ಮಾಡಿದಾಗ ಸರ್. ಈಗಾಗಲೇ ಆಫೀಸರ್ಸ್ ಆಗಿದ್ದವರು ಯಾವಾಗಲೂ ಒಂದು ಸಜೆಷನ್ ಕೊಡೋರು ಸರ್, ಏನಂತಂದರೆ ನಿಮ್ದು ಎಕ್ಸಾಮ್ ಹಾಲ್ ಕಂಡೀಷನ್ಸೇ ಬೇರೆ ಇರ್ತವೆ. ನಾವು ಎಸ್ಸೆ ಭಾಳ ಪ್ರಿಪೇರ್ ಮಾಡಿದ್ವಿ ಸರ್, ಒಂದು 15ರಿಂದ 20 ಎಸ್ಸೆಸ್ ಪ್ರಿಪೇರ್ ಮಾಡಿದ್ವಿ ಸರ್. ಆದರೂ ನಮ್ಗೆ ಎಸ್ಸೆ ಒಂಥರ ಗೂಗ್ಲಿ ಥರ ಇತ್ತು. GS 1 questions ನೋಡಿದಾಗ ನಾವು ಎಕ್ಸ್ಪೆಕ್ಟ್ ಅಂದರೆ ಹೇಳಿದ್ರು ಸರ್, ಈ ಸಲ ಪ್ರಾಬ್ಲಮ್ಸ್ ಬರ್ಬೋದು ಆ ಥರ ಅಂತ ಸಜೆಷನ್ಸ್ ಕೇಳಿದಾಗ ನಾವು ನಮ್ಗೆ ಅನಿಸ್ತು ಸರ್. ಆದರೆ ಪೇಜಸ್ ಹೆಚ್ಚು ಕೊಟ್ಟಿರೋದು ಅವೆಲ್ಲ ಗೊತ್ತಿರಲಿಲ್ಲ ಸರ್. ಅದನ್ನೆಲ್ಲ ಭಾಳ ಪ್ಯಾನಿಕ್ ಆಯ್ತು ಸರ್ ಆ ಟೈಮಲ್ಲಿ. ಬಟ್ ಟೆಸ್ಟ್ ಸೀರೀಸ್ ಎಲ್ಲ ಬರೆದಿದ್ದು ಮತ್ತು ಸಜೆಷನ್ಸ್ ಎಲ್ಲ ತೊಗೊಂಡಿರೋದು ತುಂಬ ಹೆಲ್ಪ್ ಆಯ್ತು ಸರ್.
ಸಿ, ಏನಾಗತ್ತೆ ನೋಡಿ, ಎಷ್ಟೆಲ್ಲ ನಾವು ಚೆನ್ನಾಗಿ ಪ್ರಿಪ್ರೇಷನ್ಸ್ ಮಾಡಿದ್ವಿ, ಜೊತೆಗೆ ನಮ್ಮ ಜೊತೆ ಆಫೀಸರ್ಸ್ಗಳು ಕೂಡ ಇದ್ರು, ನಮ್ಮ ಎಲ್ಲ ಪ್ರಯತ್ನವನ್ನು ಮಾಡಿದ್ರು ಕೂಡ ಎಕ್ಸಾಮ್ ಹಾಲಲ್ಲಿ ನಮ್ಗೆ ಗೂಗ್ಲಿ ಅನಿಸ್ತಿತ್ತು, ಹೌದಲ್ಲ?
ಹೌದು ಹೌದು
ಫಸ್ಟ್ ಪೇಪರ್ ಬಂದಾಗ ಸಿ, ನಾವು ಎಷ್ಟೇ ಎಲ್ಲ ಟಾಪಿಕ್ಸ್ಗಳನ್ನ ಏನು ಗೊತ್ತಾ ಪ್ರಿಪ್ರೇಷನ್ ಮಾಡಿದ್ವಿ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಟಾಪಿಕ್ಸ್ಗಳು 106 amendment, one nation one elections, UCC, ಅದು ಇದು ಹಾಳಮೂಳು ಎಲ್ಲಾನು ಪ್ರಿಪ್ರೇಷನ್ ಮಾಡಿಬಿಟ್ಟಿದ್ವಿ. ಆದರೆ ನೋ ಒನ್ ಇಮ್ಯಾಜಿನ್ that ನಮಗೆ OTT 125 ಮಾರ್ಕ್ಸ್ಗೆ ಬರ್ತದೆ ಅಂತ.
ಹೌದು sir.
So this is called exam. So ನೀವೇನ್ ಮಾಡ್ಬೇಕಂದ್ರೆ, ಈ ಎಕ್ಸಾಮ್ ಅನ್ನೋದು ನಿಮ್ಮ ಪ್ರಿಪ್ರೇಷನ್ ಒಂದಾದ್ರೆ ನಿಮ್ಮ ಕೌಶಲ್ಯವನ್ನ ಪರೀಕ್ಷೆ ಮಾಡುವ ಇದೇನಾಗುತ್ತಂದ್ರೆ ಒಂದು ಪರೀಕ್ಷೆಯಾಗಿ ನಿಮಗೆ ಮುನ್ನೆಲೆಗೆ ಬರ್ತದೆ. ಸೊ ಈ ಹಿನ್ನೆಲೆಯಲ್ಲಿ ಈಗ ಈ ಸಾರಿ ನಿಮ್ಗೆ ಎಕ್ಸಾಮ್ ಹಾಲಲ್ಲಿ ಪೇಜಸ್ಗಳು ಕೂಡ ಅರೌಂಡ್ 50 to 60 pages ಎಲ್ಲ ಹಿಂದಿನ ಅಟೆಂಪ್ಟ್ಸ್ ಅಲ್ಲಿ ನೋಡಿದೀವಿ. ಈ ಅಟೆಂಪ್ಟ್ಸ್ ಅಲ್ಲಿ ನಮಗೆ ನಿಯರ್ 80 to 90 pages ಎಲ್ಲ ಬಂದಿತ್ತು. ಅದನ್ನ ಹೆಂಗೆ ನೀವು ಟ್ಯಾಕಲ್ ಮಾಡಿದ್ರಿ ಎಕ್ಸಾಮ್ ಅಲ್ಲಿ?
ಸರ್, ಏನಾಗ್ತಿತ್ತು, ನಾವು ಇಲ್ಲಿ ಡೈಲಿ ಟೆಸ್ಟ್ ಬರೆದಾಗ ಅಥವಾ ಮತ್ತೆ ವೀಕ್ಲಿ ಟೆಸ್ಟ್ ಬರೆದಾಗ ನಮಗೆ ಒಂದು ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ಗೊತ್ತಾಯ್ತು ಸರ್. ಹೆಂಗೆ ಟೈಮ್ ಮ್ಯಾನೇಜ್ ಮಾಡಬೇಕು ಅಂದರೆ 3 ಅವರ್ಸ್ ಆಗಿರ್ಬೋದು, 1 ಅವರಲ್ಲಿ ನಾವು ಎಷ್ಟು ಕಂಪ್ಲೀಟ್ ಮಾಡಬೇಕು ಅದನ್ನೆಲ್ಲ. ಸೊ ಅದು ಹೆಲ್ಪ್ ಆಯ್ತು ಸರ್ ನನಗೆ ಎಕ್ಸಾಮ್ ಹಾಲಲ್ಲಿ. ಎಷ್ಟು ಬರೆದ್ರೆ ನಾವು ಪೇಪರ್ ಮುಗಿಸ್ಬೋದು, ಎಷ್ಟು ಬರೀಬೇಕು, ಎಷ್ಟು words, and every time toppers copies ಆಗಿರ್ಬೋದು ಆ್ಯಂಡ್ ಫ್ರೆಂಡ್ಸ್ ಬರೆದಿರೋ ಎಲ್ಲ ಕಂಪೇರ್ ಮಾಡ್ತಿದ್ದೆ ಸರ್ ನಾನು. ಆ್ಯಂಡ್ ಅವರು ಬರೆದಿರೋ ಇಂಟ್ರಡಕ್ಷನ್ ಆಗಿರ್ಬೋದು, ಪಾಯಿಂಟ್ಸ್ ಆಗಿರ್ಬೋದು, ಯಾವ ಥರ ಬುಲೆಟ್ ಪಾಯಿಂಟ್ಸಿಗೆ ಅಪ್ರೋಚ್ ಆಗಬೇಕು, ಅದೆಲ್ಲ ಭಾಳ ಹೆಲ್ಪ್ ಆಯ್ತು ಸರ್.
ಓಕೆ, ಸೊ ಈ ರೀತಿ ನೋಡಿ, ಒಂದು ಪರೀಕ್ಷೆಯನ್ನು ನಾವು ತಯಾರಿ ಮಾಡಿಸುವಾಗ ನಮ್ಗೆ ಅನಿಸಬಹುದು, ನಾ ಏನ್ ಗೊತ್ತಾ, ನಾನು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೇನೆ ಬಹಳ ಚೆನ್ನಾಗಿ ಅಂತ, ನನ್ನ ಹತ್ರ ನೋಟ್ಸ್ ಇದೆ, ನನ್ನ ಹತ್ರ ಏನ್ ಗೊತ್ತಾ, ನಾನು ಇಷ್ಟು ಟೆಸ್ಟ್ ಬರ್ದಿದ್ದೀನಿ ಅಂತ ನಾವು ಎಷ್ಟೇ ಅಂದ್ರೂ ಕೂಡ ನಮಗೆ ಒಂದು ಗೂಗ್ಲಿ ಕಾದಿರ್ತದೆ. ಆ ಗೂಗ್ಲಿಗೆ ಯಾರು ಸೂಕ್ತವಾಗಿ ತಯಾರಿ ನಡೆಸುತ್ತಾರೆ, ಅಲ್ಲ ಸ್ಪಾಂಟೇನಿಯಸ್ ಆಗಿ ಆಫೀಸರ್ ಆಗಿ ನೀವು ಹೇಗೆ ಡಿಸಿಷನ್ ತಗೋತೀರ ಮೇಲೆ ನಿಮ್ಮ ಸಾಮರ್ಥ್ಯ ಪರೀಕ್ಷೆ ಎಕ್ಸಾಮ್ ಹಾಲಲ್ಲಿ ಆಗತ್ತೆ ಅಂತ ಸಾಮರ್ಥ್ಯ ಪರೀಕ್ಷೆಗೆ ಒಳಪಟ್ಟು ಆತನ ಅನುಭವಗಳನ್ನ ನಮ್ಮ ಜೊತೆ ಹಂಚಿಕೊಂಡಂತಹ ಮಾನ್ಯ ಆನಂದ್ ಅವರಿಗೆ ನಮ್ಮ
ಸರ್, ಇನ್ನೊಂದೆರಡು ಪಾಯಿಂಟ್ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಓಕೆ ಓಕೆ ಹೇಳಿ. ಹಾ,
ಸರ್, ನಮ್ಗೆ ಯಾವಾಗಲೂ ಸೀನಿಯರ್ಸ್ ಒಂದು ಗೈಡ್ ಮಾಡೋರು ಸರ್, ಏನಂತಂದರೆ ಯಾವತ್ತು ರೂಮರ್ಸ್ಗಳಿಗೆ ಕಿವಿ ಕೊಡಬೇಡ.
ಓಕೆ, ಹೌದು ಹೌದು, ವೆರಿ ಇಂಪಾರ್ಟೆಂಟ್, ವೆರಿ ಇಂಪಾರ್ಟೆಂಟ್.
ಯಾಕಂತಂದರೆ ಅವರೆಲ್ಲ UPSC prepare ಆಗೋರು ಸರ್, ಆದರೆ ಅವ್ರಿಗೆ ಲೈಫ್ ಕೊಟ್ಟಿರೋದು KSA.
ಹೌದು,
ಸೊ ನಾನು ಎಷ್ಟೋ ನನ್ನ ಸೀನಿಯರ್ಸ್ಗಳಿಗೆ ನೋಡಿದ್ದೀನಿ ಸರ್, ಅವ್ರು ಆಫೀಸರ್ಸ್ ಆಗಿ ಹೊರಗೆ ಬಂದಿದ್ದಾರೆ.
ಓಕೆ,
ಸೊ ಯಾವಾಗಲೂ ಒಂದು ನಮ್ಮಲ್ಲಿ ಒಂದು ಚರ್ಚೆ ಇರ್ತಿತ್ತು ಸರ್, ಏನು ಈ ಥರ ರೂಮರ್ಸ್ಗಳು ಅದು ಇದು ಅಂತ. ಬಟ್ ನಾನು ನೀಟಾಗಿ ನೀನು ವರ್ಕ್ ಮಾಡಿದ್ರೆ ಡೆಫಿನೆಟ್ಲಿ ನೀನು ಆಫೀಸರ್ ಆಗ್ತೀಯಾ.
ಹೌದು ಹೌದು,
ಸೊ ಆ ಥರದ್ದೊಂದು ಪಾಸಿಟಿವ್ ಥಾಟ್ಸ್ಗಳು ನನಗೆ ಭಾಳ ಇದು ಮೋಟಿವೇಟ್ ಮಾಡಿದ್ವು sir. And then note making ಆಗಿರ್ಬೋದು ಸರ್, ನೋಟ್ ಮೇಕಿಂಗ್ ಬಿಗ್ಗೆಸ್ಟ್ ಇದು.
ಹೌದು
ಅಂದರೆ ನಾವು ಟೆಸ್ಟ್ ಬರೆಯೋ ಜೊತೆ ಆ ನೋಟ್ ಮೇಕಿಂಗು ಅದನ್ನೆಲ್ಲ ಮಾಡಿಕೊಂಡ್ರೆ ತುಂಬ ಹೆಲ್ಪ್ ಆಗುತ್ತೆ ಸರ್.
ಹೌದು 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 ಹೌದು. ಹ್ಮ್ ಹ್ಮ್
ಮುಂಚಿತವಾಗಿ ಮಾಡ್ಕೊಂಡು ಇಟ್ಕೋಬೇಕು ಸರ್ ಅದನ್ನೆಲ್ಲ.
ಸಿ, ಇವ್ರು ಏನ್ ಹೇಳ್ತಾರೆ, ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದಂತೆ. ಅಂದ್ರೆ ನೀವು ಎಂಥ ಜನರ ರೂಮರ್ಸ್ಗಳ ಜನ ಇರುವ ಸಂಘ ಮಾಡಿದ್ರೆ ನೀವು ರೂಮರ್ಸ್ ಅಲ್ಲಿ ಬಿಟ್ಟು ನಿಮ್ಮ ಜೀವನವನ್ನ ಹಾಳು ಮಾಡ್ತೀರಾ. ನೀವು ಆಫೀಸರ್ಸ್ಗಳ ಜೊತೆ ಸೀರಿಯಸ್ ಆಗಿ ಕೆಲಸ ಮಾಡಿದ್ರೆ ನೀವು ಸೀರಿಯಸ್ ವಿದ್ಯಾರ್ಥಿಗಳಾಗಿ ನಮ್ಮ ಕನಸನ್ನ ನೀವು ನನಸು ಮಾಡ್ತೀರಾ. ಆ ಅಂಶವನ್ನ ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಇವ್ರು ಬೆಳಕು ಚೆಲ್ತಾ ಇದ್ದಾರೆ. ಸೊ ಯಾಕಂದ್ರೆ ಈ ಜಗತ್ತಿನಲ್ಲಿ ನಿಮ್ಮ ಸಾಧನೆಯನ್ನ ಮಾಡೋದಕ್ಕೆ ನೀವು ಒಬ್ಬರೇ ಪ್ರಯತ್ನ ಮಾಡ್ತಾ ಇದ್ದೀರಿ. ಅದೇ ನಮ್ಮನ್ನ ಆ ದಾರಿಯಿಂದ ತಪ್ಪಿಸೋಕೆ 108 ಅಡೆತಡೆಗಳು, ನಿಮ್ಮ ಸಮಸ್ಯೆ, ನಿಮ್ಮ ವೈಯಕ್ತಿಕ ಸಮಸ್ಯೆ, ನಿಮ್ಮ ಆರ್ಥಿಕ ಸಮಸ್ಯೆ, ನಿಮ್ಮ ಪ್ರಿಪರೇಷನ್ ಸಮಸ್ಯೆ ಮತ್ತು ಅಧಿಸೂಚನೆ ಸಮಸ್ಯೆ, ಸರ್ಕಾರದ ಇವೆಲ್ಲ ಈ ಎಲ್ಲ ಸಮಸ್ಯೆಗಳ ನಡುವೆ ನೀವು 99 ಸಮಸ್ಯೆಗಳ ಬಗ್ಗೆ ನೀವು ಎಲ್ಲವನ್ನ ನೀವು ಫೈಟ್ ಮಾಡುವ ಏಕೈಕ ವ್ಯಕ್ತಿ ನೀವು ಆಗಿರ್ತೀರಿ. ನಿಮ್ಮ ಮಾನಸಿಕ ತುಮುಲಗಳ ಜೊತೆಗೆ ನಿಮ್ಮ ವೈಯಕ್ತಿಕ ತುಮುಲಗಳ ಜೊತೆಗೆ ನೀವೇನ್ ಮಾಡಬೇಕು, ಪರೀಕ್ಷೆ ತುಮುಲಗಳನ್ನ ನೀವು ಕಾಪಾಡ್ಕೋಬೇಕಾಗತ್ತೆ. ಅದಕ್ಕಾಗಿ ಇದು ಈ ನಿಮ್ಮ ಜೊತೆ ಎಂಥ ಜನರನ್ನ ನೀವು ಇಟ್ಕೊಳ್ತೀನಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೆ ಬೆಸ್ಟ್ ಉದಾಹರಣೆ ಅಂತ ನಮ್ಮ ಗ್ರೂಪ್ ಅಂತ ಹೇಳ್ಬೋದಾ?
ಹೌದು ಹೌದು ಸರ್, ಹೌದು ಸರ್. ಯಾಕಂತಂದರೆ ನಾವು ನೋಡಿ ಸರ್, ಟೀ ಪಾಯಿಂಟಲ್ಲೂ ನಾವು ಬರೀ ಕ್ವಶನ್ಸನ್ನೇ ಡಿಸ್ಕಸ್ ಮಾಡ್ತಿದ್ವಿ ಸರ್. ಅದು ಮಾರ್ನಿಂಗ್ ಆಗಿರ್ಬೋದು, ಈವ್ನಿಂಗ್ ಆಗಿರ್ಬೋದು, ಯಾವಾಗೇ ಸಿಗಲಿ. ರಾಘು ಸರ್ ಈವ್ನಿಂಗ್ ಆಫೀಸಿಂದ ಬಂದಾಗ ನಾವು ಯಾವ ಥರ ಬರಿಬೋದು ಒಂದು ಕ್ವಶನ್ನು, ಅವರು ಭಾಳ ಹೆಲ್ಪ್ ಮಾಡಿದ್ರು ಸರ್. ಆ್ಯಂಡ್ ಅವ್ರ ಕನ್ಸಿಸ್ಟೆನ್ಸಿ ಆಗಿರ್ಬೋದು. ಆ್ಯಂಡ್ then essay problem ಆದಾಗ ನಾನು ಚಂದ್ರು ಸರಿಗೆ ಫೋನ್ ಮಾಡಿ ಒಂದು 10 ನಿಮಿಷ ಸಿಗ್ತೀರಾ, ನನಗೆ ಸ್ವಲ್ಪ ಎಸ್ಸೆ ಬಗ್ಗೆ ಹೇಳ್ಕೊಡಿ, ಅವ್ರು ಕೊಟ್ಟಿರೋ ಅಪ್ರೋಚ್ ನನಗೆ ಈ ಸಲ ಎಸ್ಸೆಯಲ್ಲಿ ಭಾಳ ಹೆಲ್ಪ್ ಆಯ್ತು ಸರ್.
ಸಿ, ಯಾಕಂದ್ರೆ ಅಪ್ರೋಚ್ ಅನ್ನೋ ಪದ ನಾವು ಯೂಸ್ ಮಾಡಿದ. Approach is a very important. Content important ಅಲ್ಲ, ಕಂಟೆಂಟ್ ಎಲ್ಲರ ಹತ್ರ ಇರ್ತದೆ. You can Google it that content, but approach ನೋಡಿ, ನಿಮ್ಮ ಮೈಂಡು, ನಿಮ್ಮ ಬಾಡಿ ಅಂಡ್ ನಿಮ್ಮ ಪೇಪರ್, ನಿಮ್ಮ ಪೆನ್ ಸಿಂಕ್ ಆಗಬೇಕು. ಆ ಸಿಂಕ್ ಆಗುವಂತ ಅಪ್ರೋಚ್ ಮಾಡ್ಬೇಕಂದ್ರೆ ಎಲ್ಲವನ್ನು ಕೂಡ್ಬೇಕು ಅದನ್ನ. ಅಂದಾಗ ಮಾತ್ರ ಆ ಅಪ್ರೋಚ್ ನಿಮ್ಗೆ ಬರೆಯಕ್ಕೆ ಸಾಧ್ಯ ಆಗ್ತದೆ. ಅಂತ ಅಪ್ರೋಚ್ ಅನ್ನ ನೀವು ಅತ್ಯುತ್ತಮವಾಗಿ ಕಲಿತುಕೊಂಡಿದ್ರಿ. ನಮ್ಮ ಈ ಕಾರ್ಯಕ್ರಮದ ಉದ್ದೇಶನೇ ಅದು. ಸಿ, ನಾವೇನಾದ್ರೂ ಹಗಲುಗನಸು ಕಾಣುವುದಲ್ಲ, ಆ ಹಗಲುಗನಸು ಕಾಣುವ ಬದಲು ನೀವು ನಿಜವಾದ ಕನಸಿಗೆ ಬಂದು ನೀವು ಕಾರ್ಯಪ್ರವೃತ್ತರಾದಾಗ ನಿಮಗೆ ಏನಾಗುತ್ತದೆ, ನೀಟಾಗಿ ನಿಮ್ಗೆ ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ ಅಂತ ಒಂದು ಅದ್ಭುತವಾದ ನಿಮ್ಮ ಅನುಭವವನ್ನು ಹಂಚ್ಕೊಂಡಿದ್ರಿ ನಮ್ಮ ಜೊತೆ. ನಾನು ಅದಕ್ಕೆ ನಮ್ಮ ಪರವಾಗಿ, ನಮ್ಮ ತಂಡದ ಪರವಾಗಿ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೇವೆ. ಕಾರಣ ಯಾಕಂದ್ರೆ ವಿದ್ಯಾರ್ಥಿಗಳು ಏನೋ ಒಂದು ಹಗಲುಗನಸು ಕಾಣಿ ಏನೋ ಒಂದು ಥಿಂಕ್ ಮಾಡೋ ಬರಲಿ ನೀವು ಕಾರ್ಯಪ್ರವೃತ್ತರಾಗಬೇಕು ಅನ್ನೋದು ಈ ಕಾರ್ಯಕ್ರಮದ ಉದ್ದೇಶವಾಗಿತ್ತು. ಅದನ್ನು ಬಹಳ ನೀವು ಅಚ್ಚುಕಟ್ಟಾಗಿ ನೀವು ಹೇಳಿದ್ರಿ. ನಿಮ್ಮಂತ ಇನ್ನ ಹಲವಾರು ವಿದ್ಯಾರ್ಥಿಗಳು ಈ ಕಾರ್ಯಪ್ರವೃತ್ತರಾಗಲಿ ಮತ್ತೆ ಅವರ ಕನಸು ಮತ್ತು ಅವರ ತಂದೆ ತಾಯಿಗಳ ನನಸಾಗ್ಲಿ ಅಂತ ನಮ್ಮ ತಂಡ ಹಾರೈಸ್ತದೆ. Thank you, thank you very much.
Thank you sir.